Hi, welcome to my channel Allrounder M. ನಂದಿನಿ ಭಾಗ ಮೂವತ್ತರಲ್ಲಿ ಕಥೆಯನ್ನ ಮುಂದುವರಿಸೋಣ. ನಿನ್ನದು ಒಂದು ಬದುಕೇನಾ? ಛೀ! ಬೇರೆಯವನ ಹೆಂಡತಿ, ಅದರಲ್ಲೂ ತಮ್ಮನ ಹೆಂಡತಿಯನ್ನ ಬಯಸುವ ನೀನು ನನ್ನ ವಂಶಕ್ಕೆ ಹುಟ್ಟಿದ ಕೆಟ್ಟ ಹುಳು. ಹೆಣ್ಣಿನ ಒಪ್ಪಿಗೆ ಇಲ್ಲದೆ ನಿನ್ನ ವಶ ಮಾಡಿಕೊಳ್ಳುವುದು ಗಂಡಸುತನ ಅನಿಸಿಕೊಳ್ಳುವುದಿಲ್ಲ. ನನ್ನ ಮಗ ಈ ರೀತಿಯವನು ಅಂತ ನಿಮ್ಮ ತಂದೆಗೆ ಗೊತ್ತಾದರೆ ನಿಮ್ಮ ತಂದೆಯ ಹೃದಯ ಬಡಿತ ನಿಂತೋಗುತ್ತದೆ. ಜೀವನದಲ್ಲಿ ಎಷ್ಟೋ ಜನ ರೌಡಿಗಳನ್ನ, ದುಷ್ಟರನ್ನ ಧೈರ್ಯವಾಗಿ ಫೇಸ್ ಮಾಡಿದ ನನಗೆ ಆಫ್ಟರಾಲ್ ನಿನ್ನನ್ನ ಸಾಯಿಸುವುದು ದೊಡ್ಡ ಕಷ್ಟವೇನಲ್ಲ. ಆದರೆ ನಿನ್ನನ್ನ ಸಾಯಿಸುವುದಿಲ್ಲ, ಬದುಕಿದ್ದು ಸಹ ಸತ್ತಿರುವ ಶವವಂತೆ ಜೀವನ ಪೂರ್ತಿ ದುಃಖದಿಂದ ಅಳುವ ಥರ ಮಾಡದಿದ್ದರೆ ನನ್ನ ಹೆಸರು ಗೌತಮ್ ಕೃಷ್ಣನೇ ಅಲ್ಲ. ನನ್ನ ಹೆಂಡತಿಯನ್ನು ಬೆದರಿಸಿ ಮದುವೆ ಮಾಡಿಕೊಳ್ಳುತ್ತಿದ್ದರೆ ನೋಡುತ್ತಾ ಸುಮ್ಮನೆ ಇರುವುದಕ್ಕೆ ನಾನೇನು ಬಳಗಳ ಹಾಕಿಸಿಕೊಂಡು ಕುಳಿತಿದ್ದೀನಿ ಅಂತ ಅಂದುಕೊಂಡಿದ್ದೀಯೇನೋ ಎಂದು ಆವೇಶದಿಂದ ಪ್ರದೀಪ್ನ ಎದೆಗೆ ಗಟ್ಟಿಯಾಗಿ ಒದ್ದನು. ಅವನು ಹೋಗಿ ಗೋಡೆಗೆ ಬಿದ್ದನು. ಆದರೂ ಸಹ ಪಟ್ಟು ಬಿಡದೆ ಎದ್ದು, ಲೋ ಗೌತಮ್, ನಂದಿನಿ ನನ್ನವಳು, ಅವಳೆಂದರೆ ನನಗೆ ಹುಚ್ಚು. ನಿನ್ನನ್ನು ಸಾಯಿಸಿ ಅವಳನ್ನು ನಾನು ಸ್ವಂತ ಮಾಡಿಕೊಳ್ಳುತ್ತೇನೆ ಕಣೋ ಎಂದು ಗೌತಮ್ನನ್ನು ಒಂದು ಒದಿಲು ಒದ್ದನು. ಗೌತಮ್ ಬ್ಯಾಲೆನ್ಸ್ ಮಾಡಿಕೊಂಡು ಮೇಲಕ್ಕೆ ಬರುತ್ತಿರುವ ಪ್ರದೀಪ್ ಕೈಯನ್ನು ಹಿಂದಕ್ಕೆ ಮಡಚಿ ತಲೆಯನ್ನ ಜೋರಾಗಿ ಗೋಡೆಗೆ ಒಡೆದನು. ತಲೆಯೆಲ್ಲ ನೋವಿನಿಂದ ದಿಮ್ಮಾಗಿ ಅನಿಸುತ್ತಿದ್ದರೂ ತಲೆಯನ್ನ ಜೋರಾಗಿ ಅಲ್ಲಾಡಿಸಿ ಗೌತಮ್ ಜೊತೆ ಪೈಪೋಟಿಯಾಗಿ ಫೈಟ್ ಮಾಡುತ್ತಿದ್ದಾನೆ ಪ್ರದೀಪ್. ನಂದಿನಿ ಟೆನ್ಷನ್ನಿಂದ ಇಬ್ಬರನ್ನೂ ನೋಡುತ್ತಾ ಗೌತಮ್ಗೆ ಏನೂ ಆಗಬಾರದೆಂದು ಮನಸ್ಸಿನಲ್ಲಿಯೇ ದೇವರಿಗೆ ಬೇಡಿಕೊಳ್ಳುತ್ತಿದ್ದಾಳೆ. ನ್ಯಾಯ ಅನ್ಯಾಯಗಳ ಮಧ್ಯೆ ಆಗುವ ಹೋರಾಟದಲ್ಲಿ ಕೊನೆಗೆ ಗೆಲ್ಲುವುದು ನ್ಯಾಯವೇ. ಗೌತಮ್ ಜೋರಾಗಿ ಒಡೆದಿದ್ದರಿಂದ ಎದ್ದೇಳದೆ ನೆಲದ ಮೇಲೆ ಬಿದ್ದನು ಪ್ರದೀಪ್. ಗೌತಮ್ ಆಯಾಸದಿಂದ ಟೇಬಲ್ಗೆ ಹಾನಿಕೊಂಡು, ಲೋ, ನೀನು ಮಾಡಿದ ಕೆಲಸಕ್ಕೆ ಇದು ಸರಿ ಹೋಗುವುದಿಲ್ಲ ಗಣೇ, ಆ ರಾಡ್ ಕೊಡು ಎಂದನು. ಗಣೇಶ್ ಒಂದು ದೊಡ್ಡ ರಾಡನ್ನು ತೆಗೆದುಕೊಂಡು ಬಂದು ಕೊಟ್ಟನು. ಗೌತಮ್ ಆವೇಶದಿಂದ ಪ್ರದೀಪ್ನನ್ನು ಒಡೆಯಲು ಹೋಗುತ್ತಿದ್ದರೆ ಗೌತಮ್ ಕೈ ಹಿಡಿದು, ಬೇಡರಿ, ಸತ್ತೋಗ್ತಾನೆ, ಬಿಟ್ಟು ಬಿಡ್ರಿ ಎಂದು ನಂದಿನಿ ಅಳುತ್ತಿದ್ದರೆ, ನೋಡ್ದೇನೋ, ನೀನು ಅವಳ ಜೀವನವನ್ನು ನಾಶ ಮಾಡಬೇಕು ಅಂತ ನೋಡಿದರೂ ಸಹ ಅವಳು ನಿನ್ನನ್ನ ಸಾಯಿಸಬೇಡ ಅಂತ ಹೇಳುತ್ತಿದ್ದಾಳೆ ಕಣೋ, ಅಂಥವಳನ್ನ ಹೇಗೆ ನೋಯಿಸಬೇಕು ಅಂತ ಅನಿಸಿತು ಎಂದು ಗೌತಮ್ ಕಿರ್ಚುತ್ತಿದ್ದರೆ ಪ್ರದೀಪ್ ದೇಹದಲ್ಲಿ ಶಕ್ತಿ ಇಲ್ಲದೆ ಮುಚ್ಚಿಕೊಂಡು ಹೋಗುತ್ತಿರುವ ಕಣ್ಣುಗಳನ್ನು ತೆಗೆದು ನೋಡುತ್ತಿದ್ದಾನೆ. ಸರಿಯಾಗಿ ನೋಡು ನಂದು, ಇವನು ನನ್ನನ್ನ ಏನೋ ಮಾಡುತ್ತಾನೆ ಅಂತ ಭಯ ಬಿದ್ದು ನನ್ನಿಂದ ದೂರ ಹೋದೆ ಅಲ್ವಾ? ಈಗ ಅರ್ಥ ಆಗ್ತಾ ಇದೆಯಾ ನಿನ್ನ ಗೌತಮ್ ಪ್ರಾಣವನ್ನು ತೆಗೆಯುವುದು ಅಷ್ಟೊಂದು ಈಸಿ ಅಲ್ಲ ಅಂತ?
ಎಂದನು. ನಂದಿನಿ ನೀರು ತುಂಬಿಕೊಂಡಿದ್ದ ಕಣ್ಣುಗಳಿಂದ ನೋಡುತ್ತಾ ಇದ್ದು ಬಿಟ್ಟಳು. ನಂದಿನಿ ಕೈಯಿಂದ ಬಿಡಿಸಿಕೊಂಡು, ಪರರ ಹೆಂಡತಿಯನ್ನ ಕೆಟ್ಟ ದೃಷ್ಟಿಯಿಂದ ನೋಡುವವನಿಗೆ ಸರಿಯಾದ ಶಿಕ್ಷೆ ಬೀಳಬೇಕು ನಂದು, ಇವನನ್ನ ನೋಡಿ ಪಾಪ ಅನ್ನಬಾರದು ಎಂದು ಆ ರಾಡ್ನಿಂದ ಕಾಲಿಗೆ ಒಡೆದನು. ನೋವಿನಿಂದ ವಿಲವಿಲ ಎಂದು ಒದ್ದಾಡುತ್ತಿದ್ದನು ಪ್ರದೀಪ್. ಆದರೂ ಗೌತಮ್ನ ಕೋಪ ಕಡಿಮೆಯಾಗದೆ ಕಾಲುಗಳ ಮಧ್ಯದಲ್ಲಿ ಒಡೆಯಲು ಹೋದ ಗೌತಮ್ನನ್ನು ಓಡಿ ಬಂದು ತಡೆದನು ರಾಜೇಶ್. ಗೌತಮ್, ಅವನು ಈಗಲೇ ಅರ್ಧ ಸತ್ತೋಗಿದ್ದಾನೆ. ಅವನು ಮಾಡಿದ್ದು ಕ್ಷಮಿಸಲಾರದ ತಪ್ಪು. ಆದರೂ ಎಷ್ಟಾದರೂ ಅವನು ನಿಮ್ಮ ಅಣ್ಣ ಎಂದು ಮಾತು ಪೂರ್ತಿಯಾಗುವುದಕ್ಕಿಂತ ಮುಂಚೆನೆ ರಾಜೇಶ್ ಎಂದು ಕೋಪವಾಗಿ ಕಿರ್ಚಿದನು ಗೌತಮ್. ಅಣ್ಣನಾಗಿ ಅಲ್ಲದಿದ್ದರೂ ನಿಮ್ಮ ತಾತ ಅಜ್ಜಿಯ ಬಗ್ಗೆ ಆಲೋಚನೆ ಮಾಡು. ಅವನಿಗೆ ಏನಾದರೂ ಆದರೂ ಪ್ರಾಣ ಹೋದರೂ ಅದು ನಿನ್ನ ಕೈಯಲ್ಲೇ ಅಂತ ಗೊತ್ತಾದರೆ ಅವರು ಎಷ್ಟೊಂದು ದುಃಖ ಪಡುತ್ತಾರೆ. ಅವರ ತಂದೆ ಮುಖವನ್ನು ನೋಡಿಯಾದರೂ ಇವನನ್ನು ಬಿಟ್ಟು ಬಿಡು ಗೌತಮ್ ಎಂದು ದೀನನಾಗಿ ಕೇಳಿಕೊಂಡನು ರಾಜೇಶ್. ನೀನು ಬಿಡು ರಾಜೇಶ್, ನಾನು ಅವನನ್ನ ಸುಮ್ಮನೆ ಬಿಡುವುದಿಲ್ಲ ಎಂದು ಮುಂದಕ್ಕೆ ಹೋಗುತ್ತಿದ್ದರೆ ಕಾಲುಗಳನ್ನು ಹಿಡಿದುಕೊಂಡು ಅವನನ್ನು ಸಾಯಿಸಿ ನೀನು ಜೈಲಿಗೆ ಹೋದರೆ ನಿನ್ನ ಹೆಂಡತಿ ಸಂತೋಷವಾಗಿ ಇರ್ತಾಳಾ? ಆ ಹುಡುಗಿಯ ಮುಖ ನೋಡಿಯಾದರೂ ಬಿಟ್ಟು ಬಿಡು ಗೌತಮ್ ಎಂದು ಅಳುತ್ತಾ ಕೇಳಿಕೊಂಡಿದ್ದರಿಂದ ನಂದಿನಿಯೂ ಸಹ ಬಿಟ್ಟು ಬಿಡಿ ಪ್ಲೀಸ್ ಎಂದಳು ಅಳುತ್ತಾ. ಆ ರಾಡನ್ನು ಪಕ್ಕಕ್ಕೆ ಬಿಸಾಕಿ, ಇನ್ನೊಂದು ಬಾರಿ ನನ್ನ ಹೆಂಡತಿಯನ್ನು ಕಣ್ಣೆತ್ತಿ ನೋಡಿದರೆ ನಿನ್ನ ಪ್ರಾಣವನ್ನು ತೆಗೆದಾಕುತ್ತೇನೆ, ಹುಷಾರ್ ಎಂದು ಪ್ರದೀಪ್ ಕಡೆ ನೋಡಿ ವಾರ್ನಿಂಗ್ ಕೊಡುತ್ತಿದ್ದರೆ, ಗೌತಮ್, ನಾನು ಮಾತು ಕೊಡುತ್ತಿದ್ದೇನೆ, ಅವನು ಮತ್ತೆ ನಂದಿನಿಯ ಬಗ್ಗೆ ತಪ್ಪಾಗಿ ಆಲೋಚನೆ ಮಾಡದೆ ನಾನು ನೋಡಿಕೊಳ್ಳುತ್ತೇನೆ ಎಂದನು ರಾಜೇಶ್. ಅವನು ನನ್ನ ಕಣ್ಣಿಗೆ ಕಾಣಿಸಬಾರದು, ಮೊದಲು ಅವನನ್ನ ಕರೆದುಕೊಂಡು ಹೋಗು ಎಂದು ಹೇಳಿದ ತಕ್ಷಣ ಪ್ರದೀಪ್ನನ್ನು ಹೆಬ್ಬಿಸಲು ಟ್ರೈ ಮಾಡಿದನು ರಾಜೇಶ್. ಗೌತಮ್ ಹೊಡೆದ ಏಟುಗಳಿಗೆ ಅಷ್ಟೊತ್ತಿಗೆ ಪ್ರಜ್ಞೆ ತಪ್ಪಿದ ಪ್ರದೀಪ್ನನ್ನು ಮೇಲಕ್ಕೆ ಹೆಬ್ಬಿಸಿದನು. ಮತ್ತೆ ಹಾಗೆ ಬಿದ್ದೋದನು. ಗೌತಮ್ ಶ್ರೀಕಾಂತ್ ಕಡೆ ನೋಡಿದ. ಓಕೆ ಬಾಸ್ ಎಂದು ಪ್ರದೀಪ್ನನ್ನು ಎತ್ತಿಕೊಂಡು ಭುಜದ ಮೇಲೆ ಹಾಕಿಕೊಂಡು ಕಾರಿನಲ್ಲಿ ಕುಳಿಸಿದನು. ರಾಜೇಶ್ ಫಾಸ್ಟಾಗಿ ಅವನನ್ನ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದನು. ಇನ್ನ ನೀವು ಹೊರಡಿ ಎಂದು ಗಣೇಶ್ ಗ್ಯಾಂಗನ್ನ ಶ್ರೀಕಾಂತ್ ಗ್ಯಾಂಗನ್ನ ಅಲ್ಲಿಂದ ಕಳುಹಿಸಿ ನಂದಿನಿಯ ಕಡೆ ನೋಡಿದನು. ಚಿಕ್ಕ ಮಗುವಿನ ತರ ಅಳುತ್ತಾ ಅವನ ಎದೆಯ ಮೇಲೆ ತಲೆಯಿಟ್ಟು ಅಪ್ಪಿಕೊಂಡಳು. ತನ್ನ ಹೆಂಡತಿಯನ್ನ ತನ್ನ ಅಣ್ಣನೇ ವೇಧಿಸಿ ಮದುವೆ ಮಾಡಿಕೊಳ್ಳಬೇಕೆಂದುಕೊಳ್ಳುವುದು, ತನ್ನ ಕೈಯಿಂದಲೇ ಅಣ್ಣನನ್ನ ಸಾಯುವ ತರ ಒಡೆಯಬೇಕಾಗಿ ಬಂದಿದ್ದಕ್ಕೆ ಗೌತಮ್ ಮನಸ್ಸು ವಿಲವಿಲ ಎಂದು ಒದ್ದಾಡಿತು. ಅಷ್ಟೊತ್ತಿನ ತನಕ ಇದ್ದ ಕೋಪ, ದುಃಖ ಎಲ್ಲ ಕಣ್ಣೀರಿನ ರೂಪದಲ್ಲಿ ಹೊರಗಡೆ ಬಂದಿತು. ಇಬ್ಬರು ಸ್ವಲ್ಪ ಹೊತ್ತು ಹಾಗೇ ಅಳುತ್ತಾ ಅವರ ಕಣ್ಣೀರಿಗೆ ಸ್ವಇಚ್ಛೆ ಕೊಟ್ಟು ಅಷ್ಟು ವರ್ಷಗಳಿಂದ ಅವರ ಹೃದಯಗಳಲ್ಲಿ ಗೂಡು ಕಟ್ಟಿಕೊಂಡಿದ್ದ ಭಾರವನ್ನು ಕಡಿಮೆ ಮಾಡಿಕೊಂಡರು.
ನಂದಿನಿ ಭುಜಗಳನ್ನು ಹಿಡಿದುಕೊಂಡು ಹತ್ತಿರಕ್ಕೆ ಸರಿದು ಅವಳ ಕಣ್ಣೀರನ್ನು ಒರೆಸಿದನು. ಹುಚ್ಚಿ, ಇವನ ಬಗ್ಗೆ ಎರಡು ವರ್ಷಗಳ ಹಿಂದೆಯೇ ನನಗೆ ಹೇಳಿದ್ದರೆ ನಾವಿಬ್ಬರು ಇಷ್ಟು ದಿನ ಇಷ್ಟೊಂದು ನರಕ ಅನುಭವಿಸುತ್ತಾನೆ ಇರ್ಲಿಲ್ವಲ್ಲ ಎಂದು ಹಣೆಯ ಮೇಲೆ ಮುತ್ತಿಟ್ಟನು. ಭಯ ಬಿದ್ದೆ ಗೌತಮ್, ನಿನಗೆ ಏನಾದರೂ ಆದರೆ ನಾನು ಪ್ರಾಣದಿಂದ ಇರುವುದಿಲ್ಲ ಎಂದು ಹೇಳುತ್ತಾ ಅವನ ತುಟಿಗಳ ಮೇಲೆ ಮುತ್ತಿಟ್ಟಳು. ಗೌತಮ್ ಅವಳ ಸುತ್ತು ಕೈಗಳನ್ನು ಹಾಕುತ್ತಾ ಗಟ್ಟಿಯಾಗಿ ಹಗ್ ಮಾಡಿಕೊಂಡು ಗಾಢವಾದ ಮುತ್ತನ್ನು ಮುಂದುವರಿಸುತ್ತಾ ತಮ್ಮ ಪ್ರೀತಿಯನ್ನ ದುಃಖವನ್ನ ಹಂಚಿಕೊಂಡರು. ಸ್ವಲ್ಪ ಹೊತ್ತಿಗೆ ಅವರ ಮನಸ್ಸುಗಳು ಸ್ವಲ್ಪ ಸುಧಾರಿಸಿ ಒಬ್ಬರನ್ನೊಬ್ಬರು ಸಂತೋಷದಿಂದ ನೋಡಿಕೊಂಡು ಕಾರಿನಲ್ಲಿ ಮನೆಗೆ ಹೋಗಲು ಸ್ಟಾರ್ಟ್ ಆದರು. ಗೌತಮ್ ನಿವೇದಿತಳಿಗೆ ಫೋನ್ ಮಾಡಿ ನಂದಿನಿಯನ್ನು ಸೇಫ್ ಆಗಿ ಮನೆಗೆ ಕರೆದುಕೊಂಡು ಹೋಗುತ್ತಿದ್ದೇನೆ ಎಂದು ಹೇಳಿದ್ದರಿಂದ ನಿವೇದಿತಳಿಗೆ ಹೋದ ಪ್ರಾಣ ಬಂದಂತಾಯಿತು. ತಕ್ಷಣವೇ ಎದ್ದು ಕಣ್ಣೀರು ಒರೆಸಿಕೊಂಡು ಆಟೋದಲ್ಲಿ ನಂದಿನಿಯ ಬಳಿ ಹೋಗಲು ಹೊರಟಳು. ಪ್ರದೀಪ್ಗೆ ಆಕ್ಸಿಡೆಂಟ್ ಆಯಿತೆಂದು ಹೇಳಿ ಆಸ್ಪತ್ರೆಯಲ್ಲಿ ಜಾಯಿನ್ ಮಾಡಿಸಿದನು ರಾಜೇಶ್. ರಾಜೇಶ್ ಅವರೇ, ಅವರಿಗೆ ತಗಲಿದ ಗಾಯಗಳು ನೋಡಿದರೆ ಆಕ್ಸಿಡೆಂಟ್ ತರ ಕಾಣಿಸ್ತಿಲ್ವಲ್ಲ, ನಿಜವಾಗ್ಲೂ ಆಕ್ಸಿಡೆಂಟ್ ನಡೀತಾ ಎಂದು ಡಾಕ್ಟರ್ ಅನುಮಾನದಿಂದ ನೋಡುತ್ತಾ ಕೇಳಿದರು. ಹೌದು ಡಾಕ್ಟರ್, ಆಕ್ಸಿಡೆಂಟೆ. ಟಿಪ್ಪರ್ ಲಾರಿ ಬಂದು ಡಿಕ್ಕಿ ಹೊಡೆಯಿತು ಎಂದನು ಸ್ವಲ್ಪ ತೊದಲುತ್ತಾ. ಲಾರಿ ಡಿಕ್ಕಿ ಹೊಡೀತಾ? ಸರಿ ಬಿಡಿ, ಫುಲ್ ಬಾಡಿ ಸ್ಕ್ಯಾನ್ ಮಾಡಿದರೆ ವಿನಃ ಅವರ ಕಂಡೀಷನ್ ಹೇಗಿದೆ ಅಂತ ಹೇಳಲು ಆಗುವುದಿಲ್ಲ ಎಂದರು ಡಾಕ್ಟರ್. ಓಕೆ ಡಾಕ್ಟರ್, ಎಷ್ಟು ದುಡ್ಡು ಖರ್ಚಾದರೂ ಪರವಾಗಿಲ್ಲ, ಅವನು ಆದಷ್ಟು ಬೇಗ ಗುಣಮುಖನಾಗಬೇಕು ಎಂದನು ರಾಜೇಶ್. ಓಕೆ ಎಂದು ಒಳಕ್ಕೆ ಹೊರಟು ಹೋದರು ಡಾಕ್ಟರ್. ಬೇಡ ಬೇಡ ಅಂದ್ರೂ ಆ ಹುಡುಗಿಯ ಹಿಂದೆ ಬಿದ್ದು ಇಲ್ಲಿಯ ತನಕ ತಂದುಕೊಂಡನು. ಸ್ವಲ್ಪ ಆಗಿದ್ರೆ ಪ್ರಾಣನೇ ಹೋಗ್ತಿತ್ತು ಎಂದು ದುಃಖದಿಂದ ನಿಟ್ಟುಸಿರು ಬಿಟ್ಟನು ರಾಜೇಶ್. ನಂದಿನಿ ಗೌತಮ್ ಮನೆಗೆ ಬರುವಷ್ಟರಲ್ಲಿ ಸುಶೀಲಮ್ಮ ಹಾಲ್ನಲ್ಲಿ ಕಾಣಿಸಿದಳು. ಪ್ರದೀಪ್ ಜೊತೆಗೆ ಫೈಟ್ ಮಾಡುವಾಗ ಗೌತಮ್ಗೂ ಸಹ ಅಲ್ಲಲ್ಲಿ ಗಾಯಗಳು ಆಗಿದ್ದವು. ಆದರೆ ಅವೇನು ಮೇಲಕ್ಕೆ ಅಷ್ಟೊಂದು ಕಾಣಿಸದೇ ಇದ್ದಿದ್ದರಿಂದ ಸುಶೀಲಮ್ಮ ಗಮನಿಸಲಿಲ್ಲ. ಏನೂ ನಡೆಯದೇ ಇರುವ ಥರ ಮಾಮೂಲಾಗಿಯೇ ಮಾತನಾಡಿ ಮೇಲಕ್ಕೆ ಹೊರಟು ಹೋದರು ಗೌತಮ್ ನಂದಿನಿ. ಗೌತಮ್ ರೂಮಿಗೆ ಬಂದು ಸ್ನಾನಕ್ಕೆ ಹೋಗುತ್ತಿದ್ದರೆ, ನಾನು ಮಾಡಿಸ್ತೀನಿ ನಿಲ್ಲಿ, ಬಿಸಿ ನೀರಿನಲ್ಲಿ ಸ್ನಾನ ಮಾಡಿದರೆ ಬಾಡಿ ಪೈನ್ಸ್ ಕಡಿಮೆಯಾಗಿ ರಿಲೀಫ್ ಆಗಿ ಇರುತ್ತದೆ ಎಂದಳು ದುಃಖದಿಂದ ನೋಡುತ್ತಾ. ಅವಳ ಕಣ್ಣುಗಳಲ್ಲಿ ಕಣ್ಣೀರು ನೋಡಿ, ನೀನು ಮತ್ತೆ ಸ್ಟಾರ್ಟ್ ಮಾಡಬೇಡ್ವೆ, ಇದು ಹ್ಯಾಪಿಯಾಗಿ ಇರಬೇಕಾದ ಟೈಮ್ ಎಂದನು ಅವಳನ್ನ ಹತ್ತಿರಕ್ಕೆ ಕರೆದುಕೊಳ್ಳುತ್ತಾ. ಹಾ ಸರಿ ರೀ ಎಂದು ಅವನಿಗೆ ಸ್ನಾನ ಮಾಡಿಸುತ್ತಿದ್ದರೆ ಅವಳ ಸೆರಗನ್ನು ಹಿಡಿದುಕೊಂಡು ಎಳೆಯುತ್ತಾ, ನೀನು ನನ್ನ ಜೊತೆ ಸ್ನಾನ ಮಾಡಬಹುದಲ್ಲವೇ, ಚೆನ್ನಾಗಿರುತ್ತದೆ ಎಂದು ಹಾಸ್ಯ ಮಾಡಿದನು. ಸಾಕು ಬಿಡ್ರಿ ನಿಮ್ಮ ಸರಸಗಳು ಎಂದಳು ಸೆರಗನ್ನು ಎಳೆದುಕೊಳ್ಳುತ್ತಾ.
ಸ್ನಾನ ಮಾಡಿಸಿ ತಲೆ ಒರೆಸುತ್ತಾ, ಏನು ರೀ, ಪ್ರದೀಪ್ ಬಗ್ಗೆ ನಿಮಗೆ ಯಾವಾಗ ಗೊತ್ತಾಯಿತು, ಹೇಗೆ ಗೊತ್ತಾಯಿತು ಎಂದು ಕೇಳಿದಳು ಮೆಲ್ಲಗೆ. ಗೌತಮ್ ಅವಳ ಕಡೆ ನೋಡಿ, ಈಗ ಅದೆಲ್ಲ ಬೇಕಾ, ಆ ಟಾಪಿಕ್ ಬಿಟ್ಟು ಬಿಡೆ ಎಂದನು ಟವಲನ್ನು ಕೈಗೆ ತೆಗೆದುಕೊಳ್ಳುತ್ತಾ. ಬೇಗ ಹೋಗಿ ಸ್ನಾನ ಮಾಡ್ಕೊಂಡ್ ಬಾ, ತುಂಬ ಹೊಟ್ಟೆ ಹಸಿತಾ ಇದೆ ಎಂದನು. ಅಯ್ಯೋ ಸಾರಿ ರೀ ಎಂದು ಫಾಸ್ಟಾಗಿ ಓಡಿದಳು ನಂದಿನಿ ವಾಶ್ರೂಮ್ನೊಳಕ್ಕೆ. ಗೌತಮ್ ಡ್ರೆಸ್ ಹಾಕಿಕೊಂಡು ಜೈರಾಮ್ರವರ ಬಳಿ ಬಂದನು. ಸ್ವಲ್ಪ ಹೊತ್ತಿಗೆ ಬಂದ ನಿವೇದಿತಾ ಹಾಲ್ನಲ್ಲಿ ಯಾರೂ ಇಲ್ಲದೆ ಇದ್ದಿದ್ದರಿಂದ ನೇರವಾಗಿ ನಂದಿನಿಯ ರೂಮಿಗೆ ಓಡಿದಳು. ಆಗ ತಾನೇ ಸ್ನಾನ ಮಾಡಿ ರೆಡಿಯಾಗುತ್ತಿರುವ ನಂದಿನಿಯನ್ನು ನೋಡಿ ನಂದು ಎಂದು ಓಡಿ ಹೋಗಿ ಹಗ್ ಮಾಡಿಕೊಂಡಳು. ನಂದಿನಿ ಬರುತ್ತಿರುವ ದುಃಖವನ್ನು ನುಂಗಿಕೊಂಡು, ಅಕ್ಕ ನಾನು ಚೆನ್ನಾಗಿಯೇ ಇದ್ದೀನಿ, ಏನೂ ಆಗ್ಲಿಲ್ಲ, ಸುಮ್ಮನಿರಕ್ಕ ಎಂದಳು ಅವಳ ಬೆನ್ನನ್ನು ಸವರುತ್ತಾ. ನಂದಿನಿಯನ್ನು ಬೆಡ್ ಮೇಲೆ ಕೂರಿಸಿ ತಾನೂ ಪಕ್ಕದಲ್ಲೇ ಕುಳಿತುಕೊಂಡು, ನಿನ್ನನ್ನ ಯಾರು ಕರೆದುಕೊಂಡು ಹೋಗಿದ್ದು, ಯಾಕೆ ಕರೆದುಕೊಂಡು ಹೋಗಿದ್ದು ಎಂದಳು ನಿವೇದಿತಾ ದುಃಖದಿಂದ ನಂದಿನಿಯ ಕಡೆ ನೋಡುತ್ತಾ. ನಂದಿನಿಗೆ ಏನು ಹೇಳಬೇಕೆಂದು ಅರ್ಥವಾಗದೆ ಆಲೋಚನೆ ಮಾಡುತ್ತಾ, ಯಾರೋ ಅಂದುಕೊಂಡು ನನ್ನನ್ನ ಕರೆದುಕೊಂಡು ಹೋದರೆ ಅವರ ಬಳಿ ಫೋಟೋದಲ್ಲಿ ಇರುವ ಹುಡುಗಿ ಸ್ವಲ್ಪ ನಂತರನೇ ಇದ್ದಿದ್ದರಿಂದ ನನ್ನನ್ನ ಆ ಹುಡುಗಿನೇ ಅಂತ ಅಂದುಕೊಂಡು ಕರೆದುಕೊಂಡು ಹೋದರು ಎಂದಳು. ಕಳ್ಳನ್ ಮಕ್ಕಳು, ಅವರನ್ನೆಲ್ಲ ಸಾಯಿಸಿ ಅಲ್ಲೇ ಬಿಸಾಕ್ಬೇಕಿತ್ತು ಎಂದು ಬಾಯಿಗೆ ಬಂದಂಗೆ ಬೈಯುತ್ತಿದ್ದರೆ ಅವರಿಗೆ ಬೀಳಬೇಕಾಗಿರುವ ಶಿಕ್ಷೆ ಬಿದ್ದಿದೆ ಬಿಡಕ್ಕ ಎಂದಳು ನಂದಿನಿ ದುಃಖದಿಂದ. ಅಮ್ಮನೋರೇ, ಚಿಕ್ಕಯಜಮಾನ್ರು ಊಟಕ್ಕೆ ಕರೆಯುತ್ತಿದ್ದಾರೆ ಎಂದು ಮೇಲೆ ಬಂದು ಕರೆದನು ರಾಮು. ಹಾ ಬರ್ತಿದ್ದೀವಿ ಕಣೋ ಎಂದು ಇಬ್ಬರೂ ಕೆಳಗಡೆಗೆ ಬಂದರು. ಯಾರಿಗೂ ಹೇಳಬೇಡಿ ಎಂದು ಕಣ್ಣಲ್ಲೇ ನಂದಿನಿ ಹಾಗೂ ನಿವೇದಿತಳಿಗೆ ಸನ್ನೆ ಮಾಡಿದನು ಗೌತಮ್. ಎಲ್ಲರೂ ಒಟ್ಟಾಗಿ ಊಟ ಮಾಡಿದರು. ಇನ್ನು ನಾನು ಹೊರಡ್ತೀನಿ ಎಂದಳು ನಿವೇದಿತಾ. ನೈಟ್ ಟೈಮಲ್ಲಿ ಯಾಕೆ, ಇವತ್ತು ಇಲ್ಲೇ ಇದ್ದು ಬೆಳಿಗ್ಗೆ ಹೋಗು ಎಂದನು. ಇಲ್ಲ ಹೋಗ್ತೀನಿ ಎಂದಳು ನಿವೇದಿತಾ ಅನ್ಕಂಫರ್ಟಬಲ್ ಆಗಿ ನೋಡುತ್ತಾ. ಸರಿ, ನಾನು ಡ್ರಾಪ್ ಮಾಡ್ತೀನಿ ಎಂದನು ಗೌತಮ್. ನಂದಿನಿ, ನೀನು ಹೋಗಿ ಮಲ್ಕೋ ಎಂದು ನಿವೇದಿತಳ ಜೊತೆಗೆ ಹೊರಟನು. ನಿವೇದಿತಳನ್ನು ಡ್ರಾಪ್ ಮಾಡಿ ಜಾಗರೂಕತೆಗಳನ್ನು ಹೇಳಿ ಮನೆಗೆ ಬಂದನು. ಡಾಕ್ಟರ್, ಪ್ರದೀಪ್ ಕಂಡೀಷನ್ ಹೇಗಿದೆ ಎಂದು ಆಂದೋಲನದಿಂದ ಕೇಳಿದನು ರಾಜೇಶ್. ತಲೆಗೆ ದೊಡ್ಡ ಗಾಯದ ಜೊತೆಗೆ ಬಾಡಿಯಲ್ಲಿ ಮಲ್ಟಿಪಲ್ ಫ್ರ್ಯಾಕ್ಚರ್ಸ್ ಆಗಿದ್ದಾವೆ. ಎರಡು ಮೈನರ್ ಆಪರೇಷನ್ಸ್ ಮಾಡಬೇಕು. ಕಾಲಿಗೆ ತುಂಬಾ ಬಲವಾಗಿ ಪೆಟ್ಟು ಬಿದ್ದು ಕಾಲು ತುಂಬಾ ಡ್ಯಾಮೇಜ್ ಆಗಿದೆ. ಮೇಜರ್ ಸರ್ಜರಿ ಮಾಡಬೇಕು ಎಂದರು ಡಾಕ್ಟರ್. ಗೌತಮ್ ರಾಡ್ನಿಂದ ಹೊಡೆದಿದ್ದು ರಾಜೇಶ್ನ ಕಣ್ಣ ಮುಂದೆ ಬಂದಿತು. ಓಕೆ ಡಾಕ್ಟರ್ ಎಂದು ಒಳಗೆ ಹೋಗಿ ಪ್ರಜ್ಞೆ ಇಲ್ಲದೆ ಮೈತುಂಬ ಕಟ್ಟುಗಳಿಂದ ಇರುವ ಪ್ರದೀಪ್ ಪಕ್ಕದಲ್ಲಿ ಕುಳಿತುಕೊಂಡು ದುಃಖದಿಂದ ನೋಡುತ್ತಾ ಇದ್ದು ಬಿಟ್ಟನು. ಗೌತಮ್ ರೂಮಿಗೆ ಬರುವಷ್ಟರಲ್ಲಿ ನಂದಿನಿ ಏನೋ ಆಲೋಚನೆ ಮಾಡುತ್ತಾ ನೋಡುತ್ತಿದ್ದಾಳೆ.
ಗೌತಮ್ ಸಣ್ಣದಾಗಿ ಕೆಮ್ಮಿ ಶರ್ಟ್ ತೆಗೆದು ತನ್ನ ಪಕ್ಕದಲ್ಲೇ ಮಲಗಿಕೊಂಡನು. ನಾನು ಬಂದಿದ್ದು ಸಹ ಗಮನಿಸದೆ ಅಷ್ಟೊಂದು ಏನು ಆಲೋಚನೆ ಮಾಡುತ್ತಿದ್ದೀಯಾ ಎಂದು ಕೇಳಿದನು ಗೌತಮ್. ಏನೂ ಇಲ್ಲ ರೀ ಎಂದಳು ನಂದಿನಿ, ಗೌತಮ್ ದುಃಖ ಪಡುತ್ತಾನೆಂದು ನಾರ್ಮಲ್ ಆಗಿ ಇರುವುದಕ್ಕೆ ಪ್ರಯತ್ನಿಸುತ್ತ. ಅವಳನ್ನ ಹತ್ತಿರಕ್ಕೆ ಕರೆದುಕೊಂಡು, ಇನ್ನ ರೀ ಏನ್ರೀ ಅವೆಲ್ಲ ಯಾಕೆ? ಗೌತಮ್ ಅಂತ ಬಾರೋ ಹೋಗೋ ಅಂತ ನಾವು ಲವ್ವಲ್ಲಿ ಇರುವಾಗ ಮುದ್ದು ಮುದ್ದಾಗಿ ಕರೆಯುತ್ತಿದ್ದೆಲ್ಲ, ಆ ರೀತಿ ಕರಿ ಎಂದನು ನಂದಿನಿಯ ಕಡೆ ಪ್ರೀತಿಯಿಂದ ನೋಡುತ್ತಾ. ನೀವೇ ಅಲ್ವಾ ಹೆಸರು ಹಿಡಿದು ಕೂಗಬೇಡ ಅಂದಿದ್ದು ಎಂದಳು ಮೂತಿ ಮುನಿಸಿಕೊಂಡು. ಮುನಿಸಿಕೊಂಡ ಮೂತಿಯ ಮೇಲೆ ಮುತ್ತಿಟ್ಟು, ಹಾಗಂದ್ರೆ ನಿಜ ಗೊತ್ತಿಲ್ಲದೆ ಕೋಪದಿಂದ ಅಂದೆ. ನಿನ್ನ ಭಯದ ಬಗ್ಗೆ ಆಲೋಚನೆ ಮಾಡದೆ ನಿನ್ನನ್ನು ಅಪಅರ್ಥ ಮಾಡಿಕೊಂಡು ನಿನಗೆ ತುಂಬಾ ಕಷ್ಟ ಕೊಟ್ಟೆ ಅಲ್ವಾ Nandu? I am very sorry Nandu ಎಂದನು ಕಣ್ಣಲ್ಲಿ ನೀರು ತುಂಬಿಕೊಂಡು. ಅವನ ಕೆನ್ನೆಯ ಮೇಲೆ ಮುತ್ತಿಟ್ಟು, ನೀನು ಎಷ್ಟು ನೋವು ಅನುಭವಿಸಿದರೆ ವಿನಃ ಆ ರೀತಿ ಹೇಳುತ್ತೀಯಾ ಅಂತ ನಾನು ಅರ್ಥ ಮಾಡಿಕೊಳ್ಳುತ್ತೇನೆ. ಇನ್ನ ನಾನು ಸತ್ತರೂ ನಿನಗೆ ದೂರವಾಗುವುದಿಲ್ಲ ಎಂದಳು ಅವನನ್ನ ಗಟ್ಟಿಯಾಗಿ ಹಗ್ ಮಾಡಿಕೊಳ್ಳುತ್ತಾ. ನನಗೆ ದೂರವಾಗುವ ಪರಿಸ್ಥಿತಿ ಬರದಂತೆ ನೋಡಿಕೊಳ್ಳುವ ಜವಾಬ್ದಾರಿ ನನ್ನದು ಎಂದನು ಇನ್ನೂ ಗಟ್ಟಿಯಾಗಿ ಹಗ್ ಮಾಡಿಕೊಳ್ಳುತ್ತಾ. ನಂದಿನಿ ತಲೆ ಎತ್ತಿ ಗೌತಮ್ ಕಡೆ ನೋಡಿ, I love you ಎಂದಳು ಪ್ರೀತಿಯಿಂದ. ಎಷ್ಟು ದಿನಗಳಾಯ್ತೆ ನಿನ್ನ ಬಾಯಿಂದ ಆ ಮಾತು ಕೇಳಿ. Love you too my love ಎಂದು ತುಟಿಗಳ ಮೇಲೆ ಮುತ್ತಿಟ್ಟು ಅವಳ ಕಡೆ ನೋಡಿ, ಹತ್ತು ಹತ್ತು ಆ ಮುಖ ನೋಡು ಯಾವ ಥರ ಆಗೋಗಿದೆ, ಏನೂ ಆಲೋಚನೆ ಮಾಡದೆ ಪ್ರಶಾಂತವಾಗಿ ನಿದ್ದೆ ಮಾಡು ಎಂದು ಹತ್ತಿರಕ್ಕೆ ಕರೆದುಕೊಂಡು ಕಣ್ಣು ಮುಚ್ಚಿಕೊಂಡನು. ನಂದಿನಿಯ ಮನಸ್ಸಿನಲ್ಲಿ ಇಷ್ಟು ದಿನ ಇದ್ದ ದುಃಖ, ಟೆನ್ಷನ್, ಭಯ ಎಲ್ಲ ಕಳೆದು ಹೋಗಿ ಅವನ ಅಪ್ಪುಗೆಯಲ್ಲಿ ಹಾಯಾಗಿ ನಿದ್ದೆಗೆ ಜಾರಿಕೊಂಡಳು. ಆಫೀಸ್ಗೆ ಬಂದ ನಿವೇದಿತಾ ಪ್ರದೀಪ್ಗೋಸ್ಕರ ನೋಡಿದಳು. ಅವನು ಕಾಣಿಸಲಿಲ್ಲ. ಹತ್ತು ಗಂಟೆಗೆ ಮೀಟಿಂಗ್ ಇದೆಯಲ್ವಾ, ಇನ್ನ ಬರಲಿಲ್ಲ ಯಾಕೆ? ಕಾಲ್ ಮಾಡಿದರೆ ಸ್ವಿಚ್ ಆಫ್ ಬರ್ತಿದೆ, ಈಗ ಏನು ಮಾಡಬೇಕು ಅಂತ ಆಲೋಚನೆ ಮಾಡುತ್ತಿರುವಾಗಲೇ ಶಿವರಾಮ್ ರವರಿಂದ ಕಾಲ್ ಬಂದಿದ್ದರಿಂದ ಕಾಲ್ ಪಿಕ್ ಮಾಡಿ ಗುಡ್ ಮಾರ್ನಿಂಗ್ ಸರ್ ಎಂದಳು. ಗುಡ್ ಮಾರ್ನಿಂಗ್ ನಿವೇದಿತಾ, ಪ್ರದೀಪ್ ಆಫೀಸಿನಲ್ಲಿ ಇದ್ದಾನಾ? ಇಲ್ಲ ಸರ್, ಫೋನ್ ಮಾಡಿದರೆ ಸ್ವಿಚ್ ಆಫ್ ಬರ್ತಿದೆ ಎಂದಳು ನಿವೇದಿತಾ. ಹಾಂ ಹೌದಾ, ಓಕೆ ನಿವೇದಿತಾ, ನಾನು ತಿಳಿದುಕೊಳ್ಳುತ್ತೇನೆ. Meeting Gautam will take care, ನಾನು ಇನ್ಫಾರ್ಮ್ ಮಾಡ್ತೀನಿ ಎಂದು ಕಾಲ್ ಕಟ್ ಮಾಡಿದರು ಶಿವರಾಮ್ರವರು. ಪ್ರದೀಪ್ ಮನೆಯಲ್ಲೂ ಸಹ ಇಲ್ವಂತೆ, ಮತ್ತೆ ಎಲ್ಲಿಗೆ ಹೋಗಿರುತ್ತಾನೆ ಎಂದು ಆಲೋಚನೆ ಮಾಡುತ್ತಾ ರಾಜೇಶ್ಗೆ ಕಾಲ್ ಮಾಡಿದನು. ಶಿವರಾಮ್ರವರು ಕಾಲ್ ಮಾಡುತ್ತಿರುವುದರಿಂದ ಗಾಬರಿಯಿಂದ ಕಾಲ್ ಪಿಕ್ ಮಾಡಿದನು ರಾಜೇಶ್. ರಾಜೇಶ್, ಪ್ರದೀಪ್ ನಿನ್ನ ಬಳಿ ಇದ್ದಾನಾ? ನಿನ್ನೆ ಅವನನ್ನು ಮೀಟ್ ಆಗುವುದಕ್ಕೆ ಹೋಗ್ತೀನಿ ಅಂದಲ್ಲ? ಹಾ ಅಂಕಲ್, ನನ್ನ ಜೊತೆನೇ ಇದ್ದಾನೆ ಎಂದನು ಸ್ವಲ್ಪ ತಡಪಡಿಸುತ್ತಾ.
ಅವನನ್ನ ಬೇಗ ಆಫೀಸ್ಗೆ ಹೋಗಲು ಹೇಳು ಎಂದು ಹೇಳಿದಾಗ ಏನು ಹೇಳಬೇಕೆಂದು ಅರ್ಥವಾಗದೆ ಅದು ಅಂಕಲ್ ಎಂದು ರಾಗ ಹೇಳುತ್ತಿದ್ದರೆ ಏನಾಯಿತು ರಾಜೇಶ್ ಎಂದು ಕೇಳಿದನು ಶಿವರಾಮ್ರವರು. ಅದು ಪ್ರದೀಪ್ಗೆ ಆಕ್ಸಿಡೆಂಟ್ ಆಗಿದೆ ಎಂದು ಹೇಳಿದ ತಕ್ಷಣ ವಾಟ್, ಆಕ್ಸಿಡೆಂಟಾ? ಅಪಾಯ ಏನೂ ಇಲ್ವಲ್ಲ ಎಂದು ಗಾಬರಿ ಪಡುತ್ತಾ ಕೇಳಿದರು ಶಿವರಾಮ್ರವರು. ಅಂಕಲ್, ನೀವು ಟೆನ್ಷನ್ ಮಾಡಿಕೊಳ್ಳಬೇಡಿ, ಮೈನರ್ ಆಕ್ಸಿಡೆಂಟ್ ಅಷ್ಟೇ. ನೇಮ್ಸ್ ಆಸ್ಪತ್ರೆಯಲ್ಲಿ ಜಾಯಿನ್ ಮಾಡಿದ್ದೀನಿ. ಸಣ್ಣ ಸಣ್ಣ ಗಾಯಗಳು ಆಗಿದ್ದಾವೆ ಅಷ್ಟೇ, ನಾನು ನೋಡಿಕೊಳ್ಳುತ್ತೇನೆ. ಆಂಟಿಗೂ ಸಹ ಹೇಳಬೇಡಿ, ಗಾಬರಿ ಪಡುತ್ತಾರೆ ಎಂದನು ರಾಜೇಶ್. ನಿಜ ಹೇಳು ರಾಜೇಶ್, ಚಿಕ್ಕ ಆಕ್ಸಿಡೆಂಟೇನಾ ಎಂದು ಶಿವರಾಮ್ರವರು ಆಂದೋಲನದಿಂದ ಕೇಳಿದಾಗ, ಚಿಕ್ಕದೇ ಅಂಕಲ್, ನೀವು ಟೆನ್ಷನ್ ತೆಗೆದುಕೊಳ್ಳಬೇಡಿ ಎಂದನು. ಸರಿ, ಅವನನ್ನ ರೆಸ್ಟ್ ತೆಗೆದುಕೊಳ್ಳಕ್ಕೆ ಹೇಳು, ಕಂಪನಿಯನ್ನ ಗೌತಮ್ ನೋಡಿಕೊಳ್ಳುತ್ತಾನೆ, ಅವನನ್ನ ಹುಷಾರಾಗಿ ನೋಡಿಕೋ ಎಂದು ಕಾಲ್ ಕಟ್ ಮಾಡಿ ನಿವೇದಿತಾಳಿಗೆ ಫೋನ್ ಮಾಡಿದರು. ಹಲೋ ಸರ್, ನಿವೇದಿತಾ, ಪ್ರದೀಪ್ಗೆ ಮೈನರ್ ಆಕ್ಸಿಡೆಂಟ್ ಆಗಿದೆಯಂತೆ, ನೇಮ್ಸ್ ಹಾಸ್ಪಿಟಲ್ನಲ್ಲಿ ಇದ್ದಾನೆ ಎಂದು ಹೇಳಿದ ತಕ್ಷಣ ನಿವೇದಿತಾ ಗಾಬರಿ ಬೀಳುತ್ತಾ, ಈಗ ಹೇಗಿದೆ ಸರ್ ಎಂದಳು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.